ಕನ್ನಡದ ರವಿ ಮೂಡಿ ಬಂದ.
ನಮಸ್ಕಾರ, ನಾನು ಶಮಾ. ಇವತ್ತು ನನ್ನ ಪ್ರೀತಿಯ ತಾತರಾದ ಸಿ ವಿ ಶಿವಶಂಕರ್ ರವರ ಹುಟ್ಟುಹಬ್ಬ. This is the first year ಅವ್ರು ನಮ್ ಜೊತೆ ಇಲ್ಲ ಅಂತ. ಬಟ್ ಆದ್ರೂ ನಂಗೆ ಸ್ವಲ್ಪ ಬೇಜಾರಿದೆ. But at the same time ಅವ್ರು ಎಷ್ಟು ಅಮೇಸಿಂಗ್ ಆಗಿ ಅವ್ರ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಿದ್ರು ಅಂತ ಬಹಳ ಖುಷಿ ಇದೆ. ಇನ್ಫ್ಯಾಕ್ಟ್ ನಾನ್ ಕೂಡ ಅಷ್ಟು ಧೂಮ್ ಧಾಮ್ ಆಗಿ ನನ್ನ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಿರ್ಲಿಲ್ಲ. ನೋಡ್ತೀನಿ ಅಲ್ಲ, ಎವ್ರಿ ಇಯರ್ ಪಾರ್ಕ್ ಹೋಗ್ತಾರೆ, ಅವ್ರ ಫ್ರೆಂಡ್ಸ್ ಜೊತೆ ಚಿಲ್ ಮಾಡ್ತಾರೆ. ಅವ್ರ ಫ್ರೆಂಡ್ ಗ್ರೂಪ್ ಅಷ್ಟು ಚಿಲ್ ಮಾಡೋಷ್ಟು ನಾನ್ ಕೂಡ ಮಾಡಿಲ್ಲ. I was so happy that ಅವರ ಏಜ್ ಅಲ್ಲಿ ಕೂಡ ಅಷ್ಟು ಚಿಲ್ ಮಾಡ್ತಿದ್ರು ಅಂತ. ಬಟ್ ಈ ವರ್ಷ ಅವ್ರು ನಮ್ ಜೊತೆ ಇಲ್ಲ ಅಂತ ಸ್ವಲ್ಪ ದುಃಖ ಇದ್ದೇ ಇರುತ್ತೆ. ಇವತ್ತು ಮೇ ಮೂರನೇ ತಾರೀಕು ಸಾವಿರ ಒಂಬೈನೂರ ಮೂವತ್ತೈದರಂದು ನನ್ನ ತಾತರಾದ ಚಿಟ್ಟನಹಳ್ಳಿ ವೆಂಕಟಕೃಷ್ಣ ಶಿವಶಂಕರ್ ಶಾಸ್ತ್ರಿರವರು ಜನಿಸಿದರು. ತಿಪಟೂರು ಜಿಲ್ಲೆಯ ಸಿ ಎಸ್ ಪುರದಲ್ಲಿ ಜನಿಸಿದರು. ನಮ್ಮ ತಾತ ಯಾವಾಗ್ಲೂ ಒಂದ್ ಇನ್ಸ್ಪಿರೇಷನ್ ತರ ನಮ್ ಇಂಟರ್ಮೀಡಿಯೇಟ್ ಮಾಡುವ ಸಮಯದಲ್ಲಿ ಅವರು ಕ್ಲಾಸ್ನಲ್ಲಿ ಅಟೆಂಡೆನ್ಸ್ ಹಾಕಕ್ಕಿಂತ ಮುಂಚೆನೆ ಕ್ಲಾಸ್ನಲ್ಲಿರ್ಲಿಲ್ಲ. ಅದಕ್ಕೆ ಕಾರಣ ಏನ್ ಗೊತ್ತಾ? ಅವರಿಗೆ ಕನ್ನಡ ಭಾಷೆ, ಸಿನಿಮಾ ಮತ್ತು ಸಾಹಿತ್ಯ, ನಾಟಕ ಇವೆಲ್ಲ ಮೇಲೆ ಇದ್ದಿದ್ದ ಅದ್ಭುತವಾದ ಒಲವು. ಗೋಕಾಕ್ರವರ ಹತ್ರ ಹೋಗಿ ನೃತ್ಯವನ್ನು ಅಭ್ಯಾಸ ಮಾಡಿ ಅವರ ಶಿಷ್ಯರಾಗಿದ್ದು ಕೆಲಸ ಮಾಡಿದರು. ಅದಾದ್ಮೇಲೆ ಅವರು ಮದ್ರಾಸಿಗೆ ಹೋಗ್ತಾರೆ. ಮದ್ರಾಸಿಗೆ ಹೋಗ್ಬಿಟ್ಟು ಸ್ಟಾರ್ ಮಕ್ಳಿಗೆಲ್ಲ ಅವರು ಕನ್ನಡನ ಪರಿಚಯಿಸ್ತಾರೆ ಮತ್ತೆ ಕನ್ನಡದ ಬಗ್ಗೆ ಕನ್ನಡ ಹೇಳ್ಕೊಡ್ತಾರೆ ಮೇನ್ ಆಗಿ. ಅದಾದ್ಮೇಲೆ ಅವರು ಹುಣಸೂರು ಕೃಷ್ಣಮೂರ್ತಿ ಅವ್ರ ಮನೆಗೆ ಹೋಗಿ ಕನ್ನಡ ಪಾಠವನ್ನು ಮಾಡಿ ಇವರಿಗೆ ಸಿನಿಮಾನಲ್ಲಿ ಒಂದು ಆಪರ್ಚುನಿಟಿ ಸಿಗುತ್ತೆ. ಆಸ್ ಅನ್ ಅಸೋಸಿಯೇಟ್ ಡೈರೆಕ್ಟರ್ ಇವರು ಬಹಳಷ್ಟು ಸಿನಿಮಾದಲ್ಲಿ ಹೆಲ್ಪ್ ಮಾಡ್ತಾರೆ ಮತ್ತು ಆಕ್ಟಿಂಗ್ ಕೂಡ ಮಾಡ್ತಾರೆ. ಇದಾದ್ಮೇಲೆ ಸ್ವತಂತ್ರವಾಗಿ ನಿರ್ದೇಶನ ಮಾಡ್ತಾರೆ. ಯಾವ ಫಿಲಂ? ಮನೆ ಕಟ್ಟಿ ನೋಡು ಎನ್ನುವ ಒಂದು ಕನ್ನಡ ಫಿಲಂ ಅನ್ನು ಡೈರೆಕ್ಟ್ ಮಾಡ್ತಾರೆ. ಆ ಫಿಲಂನಲ್ಲಿ ಇಂಪಾರ್ಟೆಂಟ್ ಮತ್ತು ತುಂಬಾ ಚೆನ್ನಾಗಿ ಶೈನ್ ಆಗಿದ್ದಂದ್ರೆ ಅವರು ಬರೆದಿರುವ ಹಾಡು ಬೆಳೆದಿದೆ ನೋಡ ಬೆಂಗಳೂರು ನಗರ. ಈ ಹಾಡು ನಾವಿವಾಗ ಏನ್ ನೋಡ್ತಾ ಇದೀವೋ ನಮ್ ಬೆಂಗಳೂರಿನಲ್ಲಿ, ದ ವಿಷನ್ ಆಫ್ ಬೆಂಗಳೂರು, ಇದನ್ನ ಅವರು ನೈನ್ಟೀನ್ ಸಿಕ್ಸ್ಟಿ ಸಿಕ್ಸ್ನಲ್ಲಿ ಬರ್ದಿರು. ಅಂದ್ರೆ ನಮ್ ಹೆಂಗೆ ನಮ್ ಬೆಂಗಳೂರು ಎಷ್ಟು ಡೆವಲಪ್ ಆಗುತ್ತೆ ಅಂತ ಅದ್ರ ಬಗ್ಗೆ ಸಾಂಗ್ ಇತ್ತು. ಅದು ತುಂಬಾ ಶೈನ್ ಆಯ್ತು. ಇವರು ರಾಷ್ಟ್ರೀಯ ಚಲನಚಿತ್ರ ಸಮಿತಿಯಲ್ಲಿ ಸದಸ್ಯರಾಗಿ ಸೇವೆ ಮಾಡಿದ್ರು. ಅಂಡ್ ಆಲ್ಸೋ ಅವಾರ್ಡ್ಸ್ ಅಂತ ಹೇಳ್ಬೇಕಂದ್ರೆ ಇವ್ರಿಗೆ ಬಹಳಷ್ಟು ಅವಾರ್ಡ್ಸ್ ಬಂದಿದೆ. ಹೇಳ್ಬೇಕಂದ್ರೆ ಮೂರು ರಾಜ್ಯ ಪ್ರಶಸ್ತಿಗಳು. ತುಂಬಾ ಫಿಲಂ ಸ್ಟಾರ್ಸ್ನ ಇವರು ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಇಂಟ್ರೊಡ್ಯೂಸ್ ಮಾಡಿದ್ರು. ಕೆಲವು ಹೆಸರು ಹೇಳ್ಬೇಕಂದ್ರೆ ದ್ವಾರಕೀಶ್ ರವರು, ಕಲ್ಪನಾರವರು, ಮಂಜುಳಾರವರು ಮತ್ತು ರಾಜೇಶ್ ರವರು. ಇವೆಲ್ಲರನ್ನು ಇವರೇ ಫಸ್ಟ್ ಕನ್ನಡ ಫಿಲಂ ಇಂಡಸ್ಟ್ರಿಗೆ ಇಂಟ್ರೊಡ್ಯೂಸ್ ಮಾಡಿದ್ರು. ಇವ್ರು ಮಾತ್ರವಲ್ಲ, ಬಟ್ ತುಂಬಾ ಜನನ ಇಂಟ್ರೊಡ್ಯೂಸ್ ಮಾಡಿದ್ರು. ಇವರು.
ಕೊನೆಯವರೆಗೂ ಅವ್ರ ಲೈಫ್ ನ ಎಂಜಾಯ್ ಮಾಡಿ ಹ್ಯಾಪಿ ಆಗಿದ್ರು. And then he has no regrets because he lived his life happily. ಅದನ್ನ ನಾವು ಮುಖ್ಯವಾಗಿ ಕಲಿಬೇಕು. ಅಂಡ್ ಆಲ್ಸೋ ನನ್ ತಾತ ಅಂತ ಹೇಳ್ಕೊಳಕ್ಕೆ ನಂಗೆ ಬಹಳಷ್ಟು ಹೆಮ್ಮೆ. ಅವರ ಹೆಸರನ್ನು ಉಳಿಸಿ ನಾವು ಒಳ್ಳೆ ದಾರಿಗೆ ಹೋಗಬೇಕು.
ಆರದ ನಂದ ದೀಪ ನಮ್ಮ ನೆನಪ.